ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ತುಂಬಾ ಹೆಸರಾಗಿರುವಂತಹ, ಅವಾಗವಾಗ ಚರ್ಚೆಗೆ ಬರುವಂತಹ ಒಂದು ಯೋಜನೆ ಯಾವುದು ಅಂತ ನೋಡೋದಾದರೆ ಅದು gruhalakshmi yojane. ಸ್ನೇಹಿತರೆ, ಈ gruhalakshmi ಯೋಜನೆಯಲ್ಲಿ ಪ್ರತಿ ತಿಂಗಳು ಒಂದು BPL ಕುಟುಂಬದ ಯಜಮಾನಿಗೆ 2,000 ರೂಪಾಯಿಯನ್ನು ಕೊಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರನೇ ಕೊಡ್ತಾ ಇದ್ದಾರೆ. ಆದರೆ ಕೆಲವೊಂದಷ್ಟು ತಿಂಗಳುಗಳಿಂದ ದುಡ್ಡು ಸರಿಯಾಗಿ ಬಂದಿಲ್ಲ. ಕೆಲವರಿಗೆ ಕೆಲವೊಂದು ಕಂತುಗಳ ದುಡ್ಡು ಬಂದಿಲ್ಲ. ಇದುವರೆಗೂ 4-5 ಕಂತಿನ ದುಡ್ಡು ಕೂಡ ಕೆಲವರಿಗೆ ಬಂದಿಲ್ಲ. ಆದರೆ ಈ ಒಂದು gruhalakshmi ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ ಅಂತ Lakshmihebbalkar ಅವರು ಹೇಳಿದ್ದಾರೆ. ಅದು ಏನಪ್ಪ ಬಹು ದೊಡ್ಡ ಬದಲಾವಣೆ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಇದುವರೆಗೂ ಕೂಡ ಪ್ರತಿಯೊಬ್ಬರಿಗೂ ಬರ್ತಾ ಇರುವಂಥದ್ದು 2,000 ರೂಪಾಯಿ. ಆದರೆ ಇನ್ನು ಮುಂದೆ ಈ gruhalakshmi ಯೋಜನೆಯಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅದು ಏನು ಬದಲಾವಣೆ ಅಂತಂದರೆ, ಇನ್ನು ಮುಂದೆ 2,400 ರೂಪಾಯಿಯಿಂದ 2,600 ರೂಪಾಯಿವರೆಗೂ ಕೂಡ ಈ gruhalakshmi ಯೋಜನೆಯ ಹಣವನ್ನು ಕೊಡ್ತಾರಂತೆ. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ಖುದ್ದು ಲಕ್ಷ್ಮೀ ಮೇಡಮ್ ಅವರೇ ಹೇಳಿದ್ದಾರೆ. ನೋಡಿ ಒಂದು ನಿಮಿಷ.
ಜೂನ್ ಜುಲೈದು ನೋಡಿ, ಒಂದು ತಿಂಗಳಿಗೆ 2400, 2600 ಈ ರೀತಿ ಇದು ಇರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದುವರೆಗೂ ಕೂಡ ಎಲ್ರಿಗೂ ಕೂಡ ಸರ್ಕಾರದಿಂದ ಅನೌನ್ಸ್ ಮಾಡಿದ್ದು 2,000 ರೂಪಾಯಿ ಅಂತಾನೆ. ಆದರೆ ಎಲ್ರಿಗೂ ಕೂಡ ಬರ್ತಾ ಇರೋದು ಕೂಡ 2,000 ರೂಪಾಯಿನೇ. ಆದರೆ ಯಾವಾಗಿಂದ 2,400 ರೂಪಾಯಿ, 2,600 ರೂಪಾಯಿನ ಹಾಕೋದಕ್ಕೆ ಶುರು ಮಾಡಿದ್ದಾರೆ, ಇದುವರೆಗೂ ಕೂಡ ನಮಗಂತೂ ಗೊತ್ತಿಲ್ಲ, ನಮಗೂ ಕೂಡ ಬಂದಿಲ್ಲ, ಬೇರೆ ಯಾರಿಗೂ ಕೂಡ ಈ ಒಂದು ಯೋಜನೆಯ ಹಣ ಬಂದಿಲ್ಲ. ಆದರೆ ಅಕಸ್ಮಾತ್ ಈ ವಿಡಿಯೋ ನೋಡ್ತಾ ಇರೋ ನಿಮ್ಗೆ ಯಾರಿಗಾದರೂ ಕೂಡ ಈ gruhalakshmi ಯೋಜನೆಯ ಹಣ 2,400ರಿಂದ 2,600 ರೂಪಾಯಿವರೆಗೂ ಬಂದಿದ್ದರೆ ಖಂಡಿತ ನೀವು ಕಮೆಂಟ್ನಲ್ಲಿ ತಿಳಿಸಿ, ಯಾವ ಜಿಲ್ಲೆಯವರಿಗೆ ಯಾರಿಗೆ 2,400 ರೂಪಾಯಿ, 2,600 ರೂಪಾಯಿ ಬಂದಿದೆ ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಇವರು ಇನ್ನೂ ಒಂದು ಕನ್ಫ್ಯೂಷನ್ ಏನು ಹೇಳ್ತಾರೆ ಅಂತಂದರೆ, ಏಪ್ರಿಲ್ ತಿಂಗಳಿನಿಂದ ಹಣ ಬರಬೇಕಾಗಿತ್ತು, ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಏಪ್ರಿಲ್ ತಿಂಗಳಿನ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರು. ಕೆಲವೊಂದಷ್ಟು ಜನರ ಖಾತೆಗೆ ಅವತ್ತಿನಿಂದಲೇ ಹಣ ಜಮೆ ಕೂಡ ಆಗಿತ್ತು. ಆದರೆ ಇನ್ನೂ ಕೆಲವೊಂದಷ್ಟು ಜನರಿಗೆ 20ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಈಗಲೂ ಹೇಳ್ತಿದ್ದಾರೆ. ಅದು ಈ ಒಂದು ಯೋಜನೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವೈಫಲ್ಯ ಇರ್ಬೋದು, ಅಥವಾ ಏನಾದರೂ ಕೆಲವೊಂದಷ್ಟು ದೋಷಗಳು ಇರ್ಬೋದು, ಅಥವಾ gruhalakshmi ಫಲಾನುಭವಿಗಳ ಈ ಒಂದು ದಾಖಲೆಗಳನ್ನು ಏನು ಕೊಟ್ಟಿರ್ತಾರೆ ಅಲ್ಲೂ ಕೂಡ ಕೆಲವೊಂದಷ್ಟು ಸಮಸ್ಯೆಗಳಾಗಿರ್ಬೋದು, ಬ್ಯಾಂಕಿನ ವಿವರಗಳಾಗಲಿ ಅಥವಾ ಆಧಾರ್ ಕಾರ್ಡಿನಲ್ಲಾಗಲಿ, ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗದೇನೂ ಕೂಡ ಇರ್ಬೋದು. ಈ ರೀತಿ ಏನಾದರೂ ಸಮಸ್ಯೆ ಆಗಿರ್ಬೋದು. ಆ ರೀತಿ ಏನಾದರೂ ಆಗಿದರೆ ದಯವಿಟ್ಟು ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿದೆಯಾ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ DBT ಮುಖಾಂತರ ಬರುವಂತಹ ಯಾವುದೇ ಸೌಲಭ್ಯಗಳು ಕೂಡ ನಿಮಗೆ ಸಿಗೋದಿಲ್ಲ.
ಮತ್ತೊಮ್ಮೆ ಸ್ನೇಹಿತರೆ, ನಾನು ಹೇಳಿದೆ, ಏಪ್ರಿಲ್ ತಿಂಗಳಿನ ಹಣ ಹಾಕಿದ್ದರೆ ಮೇ ತಿಂಗಳಿನ ಹಣ ಇನ್ನೂ ಬಂದಿಲ್ಲ. ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳಿಂದ ಇನ್ನೂ 4 ಕಂತಿನ ಹಣ ಬಾಕಿ ಇದೆ. ಆದರೆ ಮೇಡಮ್ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀನಿ, ಹಾಕಿದ್ದೀನಿ ಅಂತ ಹೇಳ್ತಿದ್ದಾರೆ. ಏಪ್ರಿಲ್ ಮೇನೆ ಬಿಟ್ಟೇ ಬಿಟ್ಟಿದ್ದಾರೆ. ಆದರೆ ಅದನ್ನು ಕೂಡ ಅವರು ಶೀಘ್ರದಲ್ಲೇ ಹಾಕ್ತೀವಿ ಅಂತ ಹೇಳಿದರು. ಅದರಲ್ಲೂ ಆಗಸ್ಟ್ ತಿಂಗಳಿನ ಹಣವನ್ನು ಕೂಡ ಹಾಕ್ತೀವಿ ಅಂತ ಅವರೇ ಹೇಳಿದರು. ಆದರೆ ಇದುವರೆಗೂ ಕೂಡ ಹಣ ಬಂದಿಲ್ಲ. ಗೌರಿ ಗಣೇಶನ ಹಬ್ಬದಷ್ಟರಲ್ಲಿ ಹಾಕ್ತೀನಿ, ಇನ್ನು ಆಗಸ್ಟ್ ಅಂತ್ಯದೊಳಗಡೆ ಆಗಸ್ಟ್ ತಿಂಗಳಿನ ಹಣವನ್ನು ಹಾಕ್ತೀನಿ ಅಂತ ಹೇಳಿದರು. ಏಪ್ರಿಲ್ ಮೇನೆ ಬಿಟ್ಬಿಟ್ಟಿದ್ರು ಅವರು. ಓಕೆ, ಅದೇನಾದರೂ ಇರಲಿ, ಜೂನ್ ಜುಲೈನ ಬಿಡುಗಡೆ ಮಾಡಿದ್ದೀನಿ, ಆಗಸ್ಟ್ ತಿಂಗಳ ಹಣವನ್ನು ಕೂಡ ತಿಂಗಳ ಅಂತ್ಯದೊಳಗೆ ಹಾಕ್ತೀವಿ ಅಂತ ಹೇಳಿದರು. ಆದರೆ ಗಣೇಶನ ಹಬ್ಬ ಕೂಡ ಮುಗ್ದೋಯ್ತು. ಹೆಣ್ಮಕ್ಳಿಗೆ ಏನೋ ಬಾಗಿನದ ರೂಪದಲ್ಲಿ ಆ ಒಂದು ಹಣ ಬರುತ್ತೇನೋ ಅಂತ ಅಂದ್ಕೊಂಡಿದ್ರು. ಖಂಡಿತ ಸರ್ಕಾರ ಯಾವ ಬಾಗಿನೂ ಕೂಡ ಹೆಣ್ಮಕ್ಳಿಗೆ ಕೊಟ್ಟಿಲ್ಲ. ಬದಲಾಗಿ ಎಲ್ಲರೂ ಬೇಜಾರು ಮಾಡಿಕೊಂಡು ಬೈಕೊಳ್ಳೋ ಥರ ಆಗೋಗಿದೆ. ಆದರೆ ಅವ್ರು ಏನು ಹೇಳಿದರು ಅಂತ ಒಂದು ನಿಮಿಷ ನೀವೇ ನೋಡಿ.
ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು 4-5 ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ Lakshmihebbalkar ಅವ್ರು ಏನು ಹೇಳ್ತಿದ್ದಾರೆ, ಯಾವುದೇ ಸರ್ಕಾರಿ ಕೆಲಸದವರಾಗಲಿ ಬೇರೆ ಯಾರಿಗೇ ಆದರೂ ಕೂಡ ಒಂದು ತಿಂಗಳಿನ ಹಣ ನಿಧಾನ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹೌದು, ಸರ್ಕಾರಿ ನೌಕರರಿಗೆ ಆ ತಿಂಗಳ ಕೊನೆ ಅಂತ್ಯದಲ್ಲಿ, ಅಂದರೆ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಕೆಲಸ ಮಾಡಿದರೆ 30, 31ಕ್ಕೆ ಅವರ ಅಕೌಂಟಿಗೆ ದುಡ್ಡು ಬರುತ್ತೆ. ಇಲ್ಲಾಂದರೆ 1ನೇ ತಾರೀಕಿಗೆ ಅವರ ಅಕೌಂಟ್ಗೆ ದುಡ್ಡು ಬರುತ್ತೆ. ಬೇರೆ ಯಾವುದೇ ಖಾಸಗಿ ವಲಯಗಳಲ್ಲಾದರೆ ಕೆಲವೊಂದು ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿ ಈ ತಿಂಗಳಿನ ಹಣವನ್ನು ಮುಂದಿನ ತಿಂಗಳು 5ನೇ ತಾರೀಕು, 7ನೇ ತಾರೀಕು ಅಥವಾ 10ನೇ ತಾರೀಕಿಗೆ ಕೊಡ್ತಾರೆ. ಯಾಕೆಂದರೆ ಅವರು ಅದನ್ನೆಲ್ಲ ತಿಂಗಳ ಅಂತ್ಯದವರೆಗೂ ಕೆಲಸ ಮಾಡಿದ್ಮೇಲೆ ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು OT ಅದು ಇದು ಏನೇನು ಇರುತ್ತೆ ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಕೊಡಬೇಕಾದ್ರೆ 4-5 ದಿನ ಟೈಮ್ ತೊಗೋತಾರೆ. ಟೈಮ್ ತೊಗೊಂಡು ಆ ರೀತಿ ಕೊಡ್ತಾರೆ. ಇವರು ಹೇಳೋ ಪ್ರಕಾರನೇ ಅದನ್ನು ಕೂಡ ಈಗ ಏಪ್ರಿಲ್ ತಿಂಗಳಿನ ಹಣ ಮೇ ತಿಂಗಳಲ್ಲಿ ಬರಲಿ, ಮೇ ತಿಂಗಳಿನ ಹಣ ಜೂನ್ ತಿಂಗಳಲ್ಲಿ ಬರಲಿ, ಇವರು ಏನು ಹೇಳಿದರು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಏನು ಹೇಳಿದರು ಅದೇ ಪ್ರಕಾರದಲ್ಲಿ ಈ ತಿಂಗಳಿನ ಹಣ ಮುಂದಿನ ತಿಂಗಳು, ಅದ್ರ ಮುಂದಿನ ತಿಂಗಳಿನ ಅದರ ಆಚೆ ತಿಂಗಳು, ಜನವರಿದು ಫೆಬ್ರವರಿಲಿ, ಫೆಬ್ರವರಿದು ಮಾರ್ಚಲ್ಲಿ, ಈ ರೀತಿ ಬಂತು ಅಂದರೆ ಯಾವುದೇ ರೀತಿ ಸಮಸ್ಯೆನೂ ಇರೋಲ್ಲ. ಮೊದಲನೇ ತಿಂಗಳಲ್ಲಿ ನಿಧಾನ ಆಗಿರುತ್ತೆ. ಆಮೇಲೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಎಲ್ಲರ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಅವರವರ ಅನುಕೂಲತೆಗಳನ್ನ ಈಡೇರಿಸ್ಕೊತಾ ಇರ್ತಾರೆ. ಆದರೆ ಇಲ್ಲಿ ಪೆಂಡಿಂಗ್ ಆಗಿರೋದು 4 ತಿಂಗಳಿನ ಹಣ. ಯಾಕೆಂದರೆ ಈ ಆಗಸ್ಟ್ ತಿಂಗಳು ಕೂಡ ಇಲ್ಲಿಗೆ ಮುಗಿದೋಯ್ತು, ಆಗಸ್ಟ್ ತಿಂಗಳು ಕೂಡ ಅಂತ್ಯ ಆಗೋಯ್ತು. ಈಗ ಬರಬೇಕಾಗಿರುವಂಥದ್ದು ಏನಂದರೆ ಮೇ, ಜೂನ್, ಜುಲೈ, ಆಗಸ್ಟು 4 ತಿಂಗಳಿನ ಹಣ 8,000 ರೂಪಾಯಿ ಬರಬೇಕಾಗಿದೆ. ಆದರೆ ಇವರು ಹೇಳ್ತಾ ಇರೋದು ಜೂನ್ ಜುಲೈದೇ ಬಿಡುಗಡೆ ಮಾಡಿದ್ದೀನಿ ಅಂತ, ಆದರೆ ಬಂದಿರೋದು ಏಪ್ರಿಲ್ ತಿಂಗಳಿನ ಹಣ ಮಾತ್ರ. ಆದರೆ ಇವರು ಎಲ್ಲಿ ಕನ್ಫ್ಯೂಸ್ ಆಗ್ತಿದ್ದಾರೆ ಅನ್ನೋದನ್ನು ಅವರೇ ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿಕೊಂಡು ಸರಿಯಾಗಿ ಎಷ್ಟು ಕಂತುಗಳು ರಿಲೀಸ್ ಆಗಿದ್ದಾವೆ ಅಂತ ಅಧಿಕಾರಿಗಳ ಹತ್ರ ಕೂತು ಚರ್ಚೆ ಮಾಡಿ ಅವರು ಹಣವನ್ನು ಸರಿಯಾದ ರೀತಿಯಲ್ಲಿ ಬಿಡುಗಡೆ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ನೀವು ಮಧ್ಯದಲ್ಲಿ ಏನಾದರೂ ಈ ಒಂದು gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕಿದರೆ ಖಂಡಿತ ನಿಮಗೆ ಕಂತುಗಳು ಮಿಸ್ ಆಯ್ತವೆ. ನೀವೇನಾದರೂ ಜನವರಿ ತಿಂಗಳಲ್ಲಿ ಅರ್ಜಿಯನ್ನು ಹಾಕಿದರೆ ನಿಮಗೆ ಫೆಬ್ರವರಿನಲ್ಲಿ ದುಡ್ಡು ಬರಲ್ಲ, ಅಥವಾ ಜನವರಿನಲ್ಲಿ ಯಾವುದೇ ಕಾರಣಕ್ಕೂ ಬರಲ್ಲ. ಮಾರ್ಚಲ್ಲಿ ಬರ್ಬೋದು, ಏಪ್ರಿಲಿಗೆ ಬರ್ಬೋದು, ಇಲ್ಲ ಮೇಗೆ ಹೋಗ್ಬೋದು. ಯಾಕೆಂದರೆ ನೀವು ಹಾಕಿರುವಂಥ ಅರ್ಜಿಯನ್ನು ಅವರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಈ ಒಂದು BPL card ಕುಟುಂಬ ಕರೆಕ್ಟಾಗಿದೆ, ಇವ್ರ ದಾಖಲೆಗಳು ಸರಿಯಾಗಿದ್ದಾವೆ ಅಂತ ಅನುಮೋದನೆ ಸಿಕ್ಕಿದ ಮೇಲೆ ಆಮೇಲೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋಕ್ಕೆ ಶುರುವಾಗುತ್ತೆ. ನೀವು ಹಾಕಿದ ತಿಂಗಳಿಂದನೇ ದುಡ್ಡು ಬರಲ್ಲ, ನಿಮಗೆ ಎಲ್ಲಿಂದ ದುಡ್ಡು ಬರೋಕ್ಕೆ ಶುರುವಾಗುತ್ತೋ ಅಲ್ಲಿಂದ ಮುಂದಕ್ಕೆ ನಿಮಗೆ ಪ್ರತಿ ತಿಂಗಳು ಸರಿಯಾಗಿ ಕರೆಕ್ಟಾಗಿ ದುಡ್ಡು ಬರೋದಕ್ಕೆ ಪ್ರಾರಂಭವಾಗುತ್ತೆ. ಆದರೆ 2023ರ ಜುಲೈ ತಿಂಗಳಿನಲ್ಲಿ ಇವರು gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕಬಹುದು ಅಂತ ಹೇಳ್ತಾರೆ. ಆಗಸ್ಟ್ ತಿಂಗಳಿನಿಂದನೇ ದುಡ್ಡನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, 2023ರ ಆಗಸ್ಟ್ ತಿಂಗಳಿನಲ್ಲಿ ಮೊದಲನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅಂದು ಖಾತೆಗೆ ಜಮೆ ಕೂಡ ಆಗುತ್ತೆ ಆ ತಿಂಗಳಿನಲ್ಲೇ. ಆವಾಗ ಫಲಾನುಭವಿಗಳು ತುಂಬ ಕಡಿಮೆ ಜನ ಇದ್ದರು. ಎಲ್ಲರೂ ಕೂಡ ಸೈಬರ್ ಮುಂದೆಗಡೆ ಮತ್ತು CSC ಕೇಂದ್ರಗಳ ಮುಂದೆ ತುಂಬ ಕ್ಯೂ ನಿಂತ್ಕೊತಾ ಇದ್ರು. ಅವಾಗೆಲ್ಲ ಸರ್ವರ್ ಪ್ರಾಬ್ಲಮ್ ಆಗ್ತಾಯಿತ್ತು, ಬೇಗ ಬೇಗ ಅರ್ಜಿಗಳನ್ನ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಕಡಿಮೆ ಜನ ಆಗ್ತಾಯಿದ್ರು. ನಂತರ ಸರ್ವರ್ ಸಮಸ್ಯೆ ಎಲ್ಲ ಸರಿ ಹೋಯಿತು. ಸರಿ ಹೋಗಿ ಆಮೇಲೆ ಬರ್ತಾ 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 ತುಂಬ ಲಕ್ಷಾಂತರ ಜನ, 1 ಕೋಟಿಗೂ ಹೆಚ್ಚು ಜನ ಇದಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ಈ gruhalakshmi ಯೋಜನೆಯ ಹಣವನ್ನು ಕೂಡ ತಗೊತಾ ಇದ್ದಾರೆ. ಹಾಗಾಗಿ ಮೊದಲನೇ ತಿಂಗಳಿನಲ್ಲಿ ಯಾರು ಈ ಹಣವನ್ನು ತಗೊಂಡಿದ್ರೋ ಅಂಥವ್ರಿಗೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದು ಸರಿಯಾದ ಲೆಕ್ಕ ಇರುತ್ತೆ. ಆದರೆ ಎಷ್ಟೇ ಜನ ತೊಗೊಂಡಿರಲಿ ತಗೊಳ್ಳದೇ ಇರಲಿ, ಪ್ರತಿಯೊಬ್ಬರು ಲೆಕ್ಕ ಹಾಕ್ಕೊಂಡ್ರೆ ಅಲ್ಲಿಂದ ಇದುವರೆಗೂ ಮೊದಲನೇ ಕಂತಿನ ಹಣ ಯಾರು ತೊಗೊಂಡ್ರೋ ಅವ್ರಿಗೆ ಸರಿಯಾದ ಲೆಕ್ಕ ಇರುತ್ತೆ, ಕರೆಕ್ಟಾಗಿರುತ್ತೆ. ಅಕಸ್ಮಾತು ಪ್ರತಿಯೊಬ್ಬರು ಕೂಡ ಲೆಕ್ಕ ಹಾಕ್ಬೋದು. ಅವ್ರು ಏನು ಹೇಳ್ತಿದ್ದಾರೆ, ತಿಂಗಳು ಮಾತ್ರ ಹೇಳ್ತಿದ್ದಾರೆ, ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡಿದ್ದೀವಿ, ಎಷ್ಟು ಕಂತಿನ ಹಣ ಹಾಕಿದ್ದೀವಿ ಅಂತ ಸರಿಯಾಗಿ ಹೇಳ್ತಾ ಇಲ್ಲ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಮಧ್ಯದಲ್ಲಿ ತೊಗೊಂಡಂಥವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಲೆಕ್ಕ ಸಿಗಲ್ಲ. ಇವರು 3 ತಿಂಗಳು ಕೊಡದಲೇ ಇದ್ದು ಆಮೇಲೆ ಒಂದು ತಿಂಗಳಿನ ಹಣ ಕೊಟ್ಟುಬಿಡ್ತಾರೆ. ಈಗ ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳು ಪೆಂಡಿಂಗ್ ಆಗಿರುತ್ತೆ, ಅದನ್ನು ಏಪ್ರಿಲಲ್ಲಿ ಕೊಟ್ಟುಬಿಡ್ತಾರೆ. ಆಮೇಲೆ ಮೇ ತಿಂಗಳಿಂದ ಮೇ ತಿಂಗಳು ಕೊಡ್ತಾರೆ. ಅವಾಗ ಏನಾಗುತ್ತೆ, 2 ತಿಂಗಳು ಹಿಂದಿಂದನೇ ದುಡ್ಡು ಬಂದಾಗ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅನ್ನೋ ಥರ ಆಗ್ಬಿಡುತ್ತೆ. 3 ತಿಂಗಳು ಯಾಮಾರಿಸಿ 1 ತಿಂಗಳು ಕೊಡ್ತು ಅಂತಂದರೆ ಸೊ ಜನಗಳು ಏನು ಕೇಳೋದಿಲ್ಲ, ಗೊತ್ತಾಗೋದಿಲ್ಲ ಅವ್ರಿಗೆ ಅನ್ನೋ ಥರದಲ್ಲಿ ಇದು ಮಾಡ್ತಿದ್ದಾರೆ. ಅಥವಾ ಸರ್ಕಾರದಲ್ಲಿ ದುಡ್ಡಿಲ್ವ, ಏನಾಗ್ತಿದೆ ಒಂದು ಗೊತ್ತಿಲ್ಲ. ಆದರೆ ಇವರು ಯಾವ ಸಮಯದಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದಾರೋ ಅದನ್ನು ಕೊಡ್ತಿಲ್ಲ. ಆಲ್ರೆಡಿ ಟ್ರೆಜರಿಗೆ 2 ತಿಂಗಳಿನ ಹಣವನ್ನು ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಬಂದಿರೋದು ಮಾತ್ರ ಒಂದೇ ಹಣ. ಇವರು ಆದೇಶ ಮಾತ್ರ ಮಾಡಿದರೆ, ಅಂದರೆ ಬಿಡುಗಡೆ ಮಾತ್ರ ಮಾಡಿದರೆ ಇದು ದುಡ್ಡು ಬರ್ತಾ ಇರಲಿಲ್ಲ. ಯಾಕೆಂದರೆ ಬಿಡುಗಡೆ ಮಾಡೋದಕ್ಕೂ ಕೂಡ ಹಣವನ್ನು ಟ್ರೆಜರಿಗೆ ಕೊಡೋದಕ್ಕೂ ವ್ಯತ್ಯಾಸ ಇದೆ. ಟ್ರೆಜರಿಗೆ ದುಡ್ಡನ್ನು ಕೊಡ್ತು ಅಂದರೆ ಕಂಟಿನ್ಯೂಸ್ ಆಗಿ 100% ಖಂಡಿತವಾಗಿ ಸತತವಾಗಿ ಎಲ್ಲರ ಖಾತೆಗೆ ದುಡ್ಡು ಜಮೆ ಆಗೋದಕ್ಕೆ ಪ್ರಾರಂಭ ಆಗೇ ಆಗುತ್ತೆ. ಆದರೆ ಇವರು ಹಣವನ್ನು ಕೊಡೋದಲ್ಲ, ಬಿಡುಗಡೆ ಮಾತ್ರ ಮಾಡಿದ್ದೀನಿ ಅಂತ ಹೇಳಿದರೆ ಅಲ್ಲಿ ದುಡ್ಡು ಇದ್ದರೆ ತಾನೇ, ಇವರು ಚೆಕ್ಕನ್ನು ಕೊಟ್ಟರೆ ತಾನೇ ಅಲ್ಲಿಂದ ಅವರು ಬ್ಯಾಂಕಿಗೆ ದುಡ್ಡನ್ನು ಹಾಕೋದು. ಹಾಗಾಗಿ ಇವರು ಬಿಡುಗಡೆ ಮಾತ್ರ ಮಾಡಿದ್ದಾರೆ 2 ತಿಂಗಳದ, ಆದರೆ ಕೊಟ್ಟಿರೋದು ಮಾತ್ರ ಒಂದೇ ತಿಂಗಳದು. ಇನ್ನೊಂದು ತಿಂಗಳದ್ದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಬರೋವರೆಗೂ ಕಾದು ನೋಡೋಣ. ಸ್ನೇಹಿತರೆ, ಇಂಥದ್ದು ಮಾಹಿತಿಗಳು ನಿಮಗೆ ಬೇಕನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ತಪ್ಪದೆ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.